ವೀಕ್ಷಕರೇ, ಇಲ್ಲಿ ನೋಡಿ, ಒಂದ್ಸಲ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ವೀಕ್ಷಕರಿಗೆ. ನೋಡಿ ಯಾವ್ಯಾವ ರೀತಿಯ ಜೆಟ್ಗಳಿದಾವೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಈ ಕೊಟ್ಟೆ ಒಳಗೆ ಕವರ್ ಒಳಗೆ ನೋಡಿ ವೀಕ್ಷಕರೇ, ನೋಡಿ ಎಷ್ಟೆಲ್ಲ ಟೈಪ್ಸಿನ ಜೆಟ್ಗಳಿದಾವೆ. ಇದೆಲ್ಲ ತುಂತುರು ನೀರಾವರಿಯಲ್ಲಿ ಬರುವಂತಹ ಜೆಟ್ಗಳು ಈ ಎಲ್ಲ ಇದೆ. ಇಲ್ಲಿ ನೋಡಿ, ಈ ಜೆಟ್ ಬಗ್ಗೆ ನಾನು ಮಾಹಿತಿ ಹಾಕಿದ್ದೆ, ತುಂಬಾ ಚೆನ್ನಾಗಿ ಇದ್ರದ್ದು ರಿಸಲ್ಟ್ ಇದೆ ಅಂತ ಹೇಳ್ಕೊಂಡು ಹೇಳಿದ್ದೆ ನಾನು. ಹಾಗೆ ನೋಡಿ, ಇದು ನೋಡಿ ಶೈನ್ ನ್ಯಾನೋ ಜೆಟ್, ಇದು ಸಿಕ್ಕಾಪಟ್ಟೆ ಸೂಪರ್ ಇತ್ತು, ಇದು ವಿಡಿಯೋನ ಹಾಕಿದೆ ನಾವು. ಹಾಗೆ ಇದು ಗಜ ಜೆಟ್, ಇದು ಮುಕ್ಕಾಲು ಇಂಚಿನ ಗಜ ಜೆಟ್ ಬಗ್ಗೆ ವಿಡಿಯೋ ಹಾಕಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಅರ್ಧ ಇಂಚಿನ ಗಜ ಜೆಟ್ ಇದೆ. ಸೊ ಅದ್ರದ್ದು ವಿಡಿಯೋವನ್ನ ಹಾಕ್ತೇವೆ ನಾವು, ಈಗ ಮತ್ತೆ ಹಾಕ್ತೇವೆ. ಇಲ್ಲಿ ನೋಡಿ, ಇದೆಲ್ಲ ಹಾಕಿದೆ ನೋಡಿ. ಇಲ್ಲಿ ನೋಡಿ, ನೋಡಿ ಒಂದ್ಸಲ ನೀವು ಇಲ್ಲಿ ನೋಡಿ, ಎಲ್ಲ ಹಾಕ್ತೇವೆ ನೋಡಿ, ಎಷ್ಟು ಟೈಪಿನ ಜೆಟ್ಗಳಿದಾವೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ ಎಷ್ಟು ಟೈಪಿನ ಜೆಟ್ಗಳಿದಾವೆ ನೋಡಿ. ಇದು ಬೇರೆ ಬೇರೆ ಟೈಪು, ಇದು ಬೇರೆ, ಇಲ್ಲಿ ನೋಡಿ ಇದು ಬೇರೆ ಇದೆ, ಇದು ಬೇರೆ ಇದೆ, ಇದು ಬೇರೆ ಇದೆ, ಇದು ಬೇರೆ ಇದೆ. ಇಲ್ಲಿ ನೋಡಿ, ಇದು ಹೊಸ ಟೈಪ್ ಇದೆ. ಎಲ್ಲ ಮಾರ್ಕೆಟಲ್ಲಿ ವೀಕ್ಷಕರೇ ಹೊಸ ಹೊಸ ಟೈಪ್ ಜೆಟ್ಗಳು ಬರ್ತಾ ಇದೆ. ಸೊ ಅವರು ಡೀಲರ್ಸ್ ಒಬ್ರು ನಮಗೆ ಹೊಸ ಹೊಸ ಜೆಟ್ ಬಂದ ಕೂಡಲೇ ಅವರು ಪಟ್ಟಂತ ನಮಗೆ ಕಾಲ್ ಮಾಡ್ತಾರೆ, ಹೊಸ ಟೈಪ್ ಜೆಟ್ ಬಂದಿದೆ ಬನ್ನಿ ತಗೊಂಡು ಹೋಗಿ ವಿಡಿಯೋ ಮಾಡಿ ಅಂತ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ಆ ಮಹೇಂದ್ರ ಹಾರ್ಡ್ವೇರ್ಸ್ ಅವರಿಗೂ ನಾನು ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅವರು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಹೊಸ ಹೊಸ ಟೈಪ್ ಜೆಟ್ ಮಾರ್ಕೆಟಲ್ಲಿ ಬಂದ ಕೂಡಲೇ ಅವ್ರು ನಮಗೆ ಕಾಲ್ ಮಾಡಿಬಿಡ್ತಾರೆ, ಹೊಸ ಟೈಪ್ ಜೆಟ್ ಬಂದಿದೆ ಬನ್ನಿ ತಗೊಂಡು ಹೋಗಿ ಅಂತ ಹೇಳಿ. ಸೊ ಹಾಗಾಗಿ ವೀಕ್ಷಕರೇ, ಇವತ್ತು ನಾನು ಹೊಸ ಒಂದು ಜೆಟ್ನ ಬಗ್ಗೆ ಮಾಹಿತಿ ಅಂತಂದಿದ್ದೇನೆ. ಇಲ್ಲಿ ನೋಡಿ, ಹೊಸ ಜೆಟ್ ಅಲ್ಲ ಇದು, ಆ್ಯಕ್ಚುಲಿ ಓಲ್ಡರ್ ಟೈಪ್ ಜೆಟ್ಟು. ಇದರಲ್ಲೇ ಬೇರೆ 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 ರೀತಿಗಳ ರೀತಿಯ ಜೆಟ್ಗಳಿದ್ದಾವೆ. ನೋಡ್ಲಿಕ್ಕೆ ಸೇಮ್ ಟೈಪ್ ಕಾಣುತ್ತೆ, ಆದರೆ ಔಟ್ಪುಟ್ಟು ಮತ್ತು ಅದರ ಒಂದು ನೀರು ಬರುವ ಒಂದು ಟೈಪ್ ಎಲ್ಲ ಫುಲ್ ಚೇಂಜಸ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ಗ್ರೀನ್ ಲೈನ್ ಗಗನ ಅವ್ರದ್ದು ಗ್ರೀನ್ ಲೈನ್ ಅನ್ನುವಂತಹ ಒಂದು ಜೆಟ್ಟನ್ನು ತಗೊಂಬಂದಿದೆ ನೋಡಿ. ಇದು ಗಗನ ಕಂಪನಿಯವ್ರದ್ದು ಗ್ರೀನ್ ಲೈನ್ ಅಂತ ಬಂದಿದೆ. ಇದ್ರ ಬಗ್ಗೆ ಮಾಹಿತಿ ಹೇಳ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಅದಕ್ಕಿಂತ ಮುಂಚೆ ನಿಮಗೆ ತುಂಬಾ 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 ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ನಿಮಗೆ ಗೊತ್ತೇ ಇದೆ, ನಾವು ಹಿಂದಿನ ಸಂಚಿಕೆಗಳಿಂದ ನೀರಾವರಿಗೆ ಸಂಬಂಧಪಟ್ಟ ವಿಡಿಯೋಸ್ಗಳನ್ನ ಹಾಕ್ತಾ ಇದ್ದೇವೆ. ಸೊ ಹಾಗಾಗಿ ಇವತ್ತು ಕೂಡ ಒಂದು ತುಂತುರು ನೀರಾವರಿಯಲ್ಲಿ ಬರುವ ಈ ಜೆಟ್ನ ಬಗ್ಗೆ ಮಾಹಿತಿ ತಂದಿದ್ದೇವೆ ನಿಮ್ಮ ಮುಂದೆ. ನೋಡಿ, ಗಗನ ಗ್ರೀನ್ ಲೈನ್, ಇದರ ರೇಟು ಆರು ರೂಪಾಯಿಗೆ ಒಂದು ವೀಕ್ಷಕರೇ. ಗಗನದಲ್ಲಿ ಬೇರೆ ಬೇರೆ ಟೈಪ್ ಇದೆ, ಗಗನದಲ್ಲಿ ಓಟ ಇದೆ, ಮತ್ತೆ ಇನ್ನೂ ಹಲವಾರು ರೀತಿದಿದೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಕಿದೆ, ಚೆಕ್ ಮಾಡ್ಕೋಬಹುದು. ಇನ್ನು ಮುಂದಿನ ಸಂಚಿಕೆಗಳು ಕೂಡ ಬೇರೆ ಬೇರೆ ಗಗನ ಅವ್ರದ್ದು ಬೇರೆ ಬೇರೆ ಒಂದು ಜೆಟ್ಗಳ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೇವೆ. ಇದರ ರೇಟ್ ಹೇಳ್ಬೇಕಂತ ಹೇಳಿದ್ರೆ ಮಾರ್ಕೆಟಲ್ಲಿ ಆರು ರೂಪಾಯಿಗೆ ಒಂದು ರೇಟ್ ಇದೆ ಇದಕ್ಕೆ. ನಿಮಗೆ ಒಂದು ವೇಳೆ ಇಲ್ಲಿ ಏನೆಲ್ಲ ಜೆಟ್ಗಳನ್ನ ತೋರಿಸಿದ್ದೀನಿ ನಾನು, ಆ ಎಲ್ಲ ಜೆಟ್ಗಳ ಮಾಹಿತಿಯನ್ನು ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ, ಮುಂದಿನ ಸಂಚಿಕೆಯಲ್ಲಿ ಕೂಡ ಹಾಕ್ತಾ ಇರ್ತೇವೆ. ಯಾವ್ಯಾವ ಇನ್ನು ಯಾವ್ಯಾವ ಜೆಟ್ನ ಒಂದು ಮಾಹಿತಿ ಹಾಕಲಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಜೆಟ್ ನಿಮಗೆ ಬೇಕಾದರೆ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳಿದರೆ ಅವ್ರು ನಿಮಗೆ ಯಾವುದೇ ಸಮಯಕ್ಕೂ ನೀವು ನಿಮಗೆ ಜೆಟ್ಟನ್ನು ಪೂರೈಕೆ ಮಾಡಲಿಕ್ಕೆ ಅವರು ಟ್ರೈ ಮಾಡ್ತಾರೆ. ಪಾಪ ತುಂಬ ಹೆಲ್ಪ್ ಮಾಡ್ತಾರೆ ಅವರು ರೈತರಿಗೆ. ಸೊ ಹಾಗಾಗಿ ವೀಕ್ಷಕರೇ, ಇದರ ಬೆಲೆ ಆರು ರೂಪಾಯಿಗೆ ಒಂದು. ಮತ್ತೆ ಇದು ನೀರನ್ನ ನೀರು ಎಷ್ಟನ್ನ ಪೂರೈಕೆ ಮಾಡುತ್ತೆ ಒಂದು ತಾಸಿಗೆ ಅಂತ ಹೇಳಿದ್ರೆ, ಒಂದು ತಾಸಿಗೆ ಎರಡ್ನೂರ ನಲವತ್ತು ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಪ್ರೆಷರ್ ಎಷ್ಟಿರಬೇಕು? ಒಂದರಿಂದ ಒಂದೂವರೆ ಒಂದು ಮುಕ್ಕಾಲರಷ್ಟು ಪ್ರೆಷರ್ ಇದ್ದಾವಾಗ ಎರಡ್ನೂರ ನಲವತ್ತು ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಹಾಗೆ ಮತ್ತೊಂದು ಒಂದು ಪ್ರಶ್ನೆ ಇರುತ್ತೆ, ಅದು ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ, ಎಷ್ಟು ಜಾಗವನ್ನು ಒದ್ದೆ ಮಾಡುತ್ತೆ, ಎಷ್ಟು ಜಾಗಕ್ಕೆ ನೀರನ್ನು ಕೊಡುತ್ತೆ ಅಂತ ಹೇಳೋದಾದ್ರೆ, ಇದು ಮಧ್ಯದಲ್ಲಿದೆ. ಈ ಸೈಡು ಹದಿನೈದು ಅಡಿ ನೀರು ಕೊಡುತ್ತೆ, ಹಾಗೆ ಕೂಡ ಈ ಸೈಡು ಹದಿನೈದು ಅಡಿ ನೀರು ನೀರು ಕೊಡುತ್ತೆ. ಅಂದರೆ ಟೋಟಲ್ ವ್ಯಾಸ ಮೂವತ್ತು ಅಡಿಯಷ್ಟು ವ್ಯಾಸದ ಒಂದು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿದೆ. ಇವಾಗ ವೀಕ್ಷಕರೇ ಬನ್ನಿ, ಇದನ್ನ ಹಚ್ಚಿಕೊಂಡು ನೋಡೋಣ ಇದು ಯಾವ ರೀತಿಯಾಗಿ ನೀರನ್ನ ಚಿಮುಕಿಸುತ್ತೆ ಅಂತ ಹೇಳಿ ಪ್ರಾಕ್ಟಿಕಲಿ ತೋರಿಸೋಣ ಬನ್ನಿ ವೀಕ್ಷಕರೇ. ಇಲ್ಲಿ ನಾವು ಇದು ಒಂದು ಜಾಗದಲ್ಲಿ ಅಡಿಕೆ ಹಾಕಿದ್ದಾರೆ, ಅಲ್ಲಿ ತೋರಿಸಿ. ಅಲ್ಲಿ ಈ ಒಂದು ಜಾಗದಲ್ಲಿ ವೀಕ್ಷಕರೇ ಅಡಿಕೆ ಹಾಕಿದ್ದಾರೆ. ಆ ಅಡಿಕೆಗೆ ಇಲ್ಲೊಂದು ಲಾಸ್ಟಿಗೆ ನಾವು ಇಲ್ಲಿ ಒಂದು ಪೈಪ್ ಲೈನ್ ಅನ್ನು ಹಾಗೆ ಬಿಟ್ಕೊಂಡಿದ್ದೇವೆ ನೋಡಿ. ನೋಡಿ, ಇಲ್ಲೊಂದು ಪೈಪ್ ಲೈನ್ ಬಿಟ್ಕೊಂಡಿದ್ದೇವೆ ನಾವು. ಈ ಪೈಪ್ ಲೈನ್ ನಾವು ಯಾಕೆ ಬಿಟ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಇದರ ಬಗ್ಗೆ ಒಂದು ಡೆಮೋ ತೋರಿಸ್ಲಿಕ್ಕೆ, ಬೇರೆ ಬೇರೆ ಒಂದು ಜೆಟ್ಗಳ ಬಗ್ಗೆ ಡೆಮೋ ತೋರಿಸ್ಲಿಕ್ಕೆ ಅಂತ ಹೇಳಿ ನಾವು ಈ ರೀತಿಯಾಗಿ ಒಂದು ಪೈಪ್ ಲೈನ್ ಅನ್ನು ಬಿಟ್ಕೊಂಡಿದ್ದೇವೆ. ಕೆಲವೊಬ್ರು ಹೇಳ್ಬೋದು, ಇವರೇನಪ್ಪ ಬರೇ ಒಂದೊಂದೇ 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 ಜೆಟ್ನ ಬಗ್ಗೆ ಮಾಹಿತಿ ಹಾಕ್ತಾ ಇರ್ತಾರೆ ಅಂತ ಹೇಳಿ. ಆದರೆ ವೀಕ್ಷಕರು, ನಮಗೆ ತುಂಬಾ ಒಂದು ವೀಕ್ಷಕರು ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ಎಲ್ಲ ಒಂದು ರೀತಿಯ ಒಂದು ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ಹಾಕ್ರಿ ಅಂತ ಹೇಳಿದ್ದಾರೆ. ಹಾಗೆ ಕೂಡ ಕೆಲವೊಬ್ಬರು ಜನರಿಗೆ ಇದರ ಬಗ್ಗೆ ಒಂದು ಉಪಯೋಗ ಆಗಬಹುದು, ಉಪಯೋಗ ಆಗೇ ಆಗುತ್ತೆ ಅಂತ ಹೇಳಿ ಒಂದು ಈ ರೀತಿಯಾಗಿ ನಾವು ಒಂದೊಂದೇ ಒಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಹಾಗೆ ವೀಕ್ಷಕರೇ, ಈ ಒಂದು ಸಂಚಿಕೆ ಎಲ್ರಿಗೂ ಇಷ್ಟ, ಎಲ್ರಿಗೂ ಯೂಸ್ಫುಲ್ ಆಗೇ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ರೈತ ಬಾಂಧವರು ಇದನ್ನ ಎಲ್ಲ ರೀತಿಯ ಒಂದು ಜೆಟ್ಗಳನ್ನ ಪ್ರಾಕ್ಟಿಕಲಿ ಟ್ರೈ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಸಂಚಿಕೆ ಮಾಡೋದ್ರಿಂದ ರೈತರಿಗೆ ಒಂದು ಯೂಸ್ಫುಲ್ ಆಗುತ್ತೆ. ಎಲ್ಲ ಜೆಟ್ಗಳನ್ನ ಪ್ರಾಕ್ಟಿಕಲಿ ನೋಡಿದ ಹಾಗಾಗುತ್ತೆ, ಅವರು ಪ್ರಾಯೋಗಿಕವಾಗಿ ನೋಡಿದ ಹಾಗೆ ಆಗುತ್ತೆ. ಸೊ ಹಾಗಾಗಿ ಎಲ್ಲ ರೀತಿಯ ಜೆಟ್ಗಳನ್ನು ನಾವು ಈ ರೀತಿಯಾಗಿ ಟ್ರೈ ಮಾಡಿ ಟ್ರಯಲ್ ಮಾಡಿ ತೋರಿಸ್ತಾ ಇದ್ದೇವೆ ನಾವು. ಸೊ ನೋಡಿ, ಇದು ಅರ್ಧ ಇಂಚಿಂದು ನಮ್ಮದು ಒಂದು ಸೆಟ್ಟಿಂಗ್ ಇತ್ತು. ಸೊ ಅದಕ್ಕೆ ನಾವು ಕನೆಕ್ಟ್ ಮಾಡಿದ್ದೇವೆ. ಬನ್ನಿ ಅಲ್ಲೊಂದು ಹಾಕಿ ತೋರಿಸ್ತೇನೆ. ಹಾಗೆ ಕೂಡ ನಮ್ಮ ಈ ಒಂದು ಸಂಚಿಕೆಗಳನ್ನು ನೋಡಿ, ನೀರಾವರಿಯ ಜೆಟ್ಗಳ ಒಂದು ಸಂಚಿಕೆಯನ್ನು ನೋಡಿ ಬೇರೆ ಬೇರೆ ಜಿಲ್ಲೆಗಳಿಂದ ರೈತರು ಬಂದು ಇದನ್ನು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಹೇಂದ್ರ ಹಾರ್ಡ್ವೇರ್ಸಿಗೆ ಬಂದು ತುಂಬಾ, ನಮ್ದು ಉತ್ತರ ಕನ್ನಡ ಜಿಲ್ಲೆ, ಕರಾವಳಿಯ ಒಂದು ಜಿಲ್ಲೆ. ಸೊ ಇದನ್ನ ಬಯಲುಸೀಮೆ ಭಾಗದಿಂದ ಬೇರೆ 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 ಕಡೆಗಳಿಂದ ಎಲ್ಲ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮೂರು ಕ ಇದು ಮಲೆನಾಡಿನಲ್ಲಿದೆ.
ಸೊ ಹಾಗಾಗಿ ಇಲ್ಲಿ ಬಂದು ತುಂಬ ರೈತರು ಬಂದು ಇದನ್ನು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಜನರಿಗೆ ಯೂಸ್ಫುಲ್ ಆಗ್ತಾ ಇದೆ ಮಹೇಂದ್ರ ಹಾರ್ಡ್ವೇರ್ಸಿಂದ. ಹಾಗಾಗಿ ಮತ್ತೊಂದು ಸಲ ಮಹೇಂದ್ರ ಹಾರ್ಡ್ವೇರ್ಸಿಗೆ ನಾನು ತುಂಬ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ತುಂಬ ಯಾವುದೇ ಟೈಮಿಗೆ ನಾವು ಅವರಿಗೆ ಕರೆ ಮಾಡಿದ್ರು, ಕಾಲ್ ಮಾಡಿದ್ರು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಕೊಟ್ಟೆ ಕೊಡ್ತಾರೆ ಅವರು ನಮಗೆ. ಯಾವುದೇ ಒಂದು ವಸ್ತು ಬೇಕಿದ್ರು ನಮಗೆ ಅವರು ಕೊಟ್ಟೆ ಕೊಡ್ತಾರೆ. ಸೊ ಹಾಗಾಗಿ ಮುಂದಿನ ಒಂದು ದಿನಗಳಲ್ಲಿ ನಾವು ಅವರ ಒಂದು ಅಂಗಡಿಯ ಒಂದು ಸಂದರ್ಶನ ತಗೊಳ್ಳಿಕ್ಕಿದ್ದೇವೆ. ಅಂದರೆ ಅಂಗಡಿಗಳಲ್ಲಿ ಅವರ ಅಂಗಡಿಯಲ್ಲಿ ಏನೇನು ಸಾಮಾನು ಸಿಗುತ್ತೆ ಎಲ್ಲ ಒಂದು ಸಂದರ್ಶನ ತಗೊಳ್ತೇವೆ. ಅವರ ಅಂಗಡಿದು ತುಂಬ ಚೆನ್ನಾಗಿದೆ, ನೀವು ತಪ್ಪದೆ ನೋಡಬೇಕು ಅದನ್ನು. ಬನ್ನಿ, ಇನ್ನು ಒಂದು ಉಳಿದಿದೆ, ಇದನ್ನ ಹಾಕಿ ನೀರನ್ನ ಚಾಲು ಮಾಡಿ ತೋರಿಸೇ ಬಿಡುವ ಇವಾಗ. ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ನಿಮ್ಮ ಒಂದು ಪ್ರೋತ್ಸಾಹದ ಅವಶ್ಯಕತೆ ನಮಗೆ ತುಂಬ ಇದೆ ವೀಕ್ಷಕರೇ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅಥವಾ ನೀವು ಲೈಕ್ ಮಾಡೋದ್ರಿಂದ ನಮಗೆ ಮತ್ತೆ ಬೇರೆ ಬೇರೆ ರೀತಿಯ ವಿಧಾನಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ನಮಗೆ ತುಂಬ ಸ್ಫೂರ್ತಿ ಸಿಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೂಡ ಈ ಒಂದು ಸಂಚಿಕೆಯನ್ನು, ಈ ಒಂದು ನೀರು ಹಾರದನ್ನು ನಾವು ನೋಡಿದ ನಂತರ ಇದಕ್ಕೊಂದು ರೇಟಿಂಗ್ ಕೊಡ್ತೇವೆ. ಅಂದರೆ ಫೈವ್ ಸ್ಟಾರಿಗೆ ಎಷ್ಟು ಸ್ಟಾರ್ ಅಂತ ನಾವು ರೇಟಿಂಗ್ ಕೊಡ್ತೇವೆ. ಈ ರೇಟಿಂಗ್ ಕೊಡೋದ್ರಿಂದ ರೈತರಿಗೂ ಗೊತ್ತಾಗುತ್ತೆ ನಾವು ಈ ಒಂದು ಜೆಟ್ಟನ್ನು ನಾವು ಉಪಯೋಗಿಸಬಹುದೋ ಇಲ್ಲವೋ ಅಂತ ಹೇಳ್ಕೊಂಡು ಪಾಪ ಅವರಿಗೊಂದು ನಾಲೆಜ್ ಸಿಗುತ್ತೆ ಅವರಿಗೆ, ನಾವು ಯೂಸ್ ಮಾಡ್ಬೋದು ಇಲ್ಲ ಅಂತೇಳಿ. ಸೊ ಹಾಗಾಗಿ ಇದಕ್ಕೆ ನಾವು ರೇಟಿಂಗ್ ಕೊಡ್ತೇವೆ. ನೀವು ಇದರ ಬಗ್ಗೆ ಒಂದು ರೇಟಿಂಗನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ. ಸೊ ಹಾಗಾಗಿ ಈಗ ನಾನು ಇದನ್ನು ಚಾಲು ಮಾಡ್ತೇನೆ, ನೀರು ನೋಡೋಣ ಇದು ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ನೋಡಿ, ಆನ್ ಮಾಡಿದಾರಷ್ಟೇ, ಜಸ್ಟ್ ಏನು ಪ್ರೆಷರ್ ಬರಲಿಲ್ಲ, ಇವಾಗ ಬರುತ್ತೆ ಪ್ರೆಷರು. ಓಹ್, ಫುಲ್ ಚೆನ್ನಾಗಿ ಹಾರ್ತಾ ಇದೆ. ನೋಡೋಣ ಫುಲ್ ಪ್ರೆಷರ್ ಬಂದವಾಗ ಯಾವ ರೀತಿ ಆಗುತ್ತೆ ಅಂತೇಳಿ. ಚೆನ್ನಾಗಿದೆ ವೀಕ್ಷಕರೇ, ಇದರದೊಂದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಹೌದು, ಒಂದು ಸೈಡು ಹದಿನೈದು ಫೀಟಷ್ಟು ಹಾರ್ತಾ ಇದೆ ವೀಕ್ಷಕರಿದು. ಚೆನ್ನಾಗಿದೆ. ಇವ್ರು ಹೇಳಿದ ಪ್ರಕಾರ ಕರೆಕ್ಟು ಹದಿನೈದು ಫೀಟ್ ಹಾರ್ತಾ ಇದೆ. ನೋಡಿ ಎಷ್ಟು ದೂರ ತನಕ ಹಾರ್ತಾ ಇದೆ ಅಂದರೆ, ನೋಡಿ ಅಲ್ಲಿ ಜೆಟ್ ಇದೆ ಅಲ್ಲ, ಅಲ್ಲಿಂದ ಈ ಪರ್ದೆವರೆಗೂ ಹಾರ್ತಾ ಇದೆ. ಅಂದರೆ ಪರ್ದೆವರೆಗೆ ಒಂದು ಹದಿನೈದು ಫೀಟ್ ಇದೆ ವೀಕ್ಷಕರೇ. ನೋಡಿ ಇಲ್ಲಿಂದ ಈ ಪರ್ದೆವರೆಗೆ ಹದಿನೈದು ಫೀಟ್ ಇದೆ. ಅಂದರೆ ಅವರು ತಿಳಿಸಿರೋ ಪ್ರಕಾರ ಹದಿನೈದು ಫೀಟ್ ಹಾರ್ತಾ ಇದೆ. ಫುಲ್ ತುಂಬ ಚೆನ್ನಾಗಿದೆ ಇದು. ಇವಾಗ ಇದನ್ನು ನಾನು ಸ್ಟಾಪ್ ಮಾಡಿ ತೋರಿಸ್ತೀನಿ ಎಷ್ಟು ದೂರ ಹಾರುತ್ತೆ ಅಂತೇಳಿ. ನೋಡಿ ವೀಕ್ಷಕರೇ, ಇದರ ಹನಿಗಳು ತುಂಬ ಚಿಕ್ಕ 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 ಹನಿಗಳು ಫುಲ್ ಸ್ಪ್ರೆಡ್ ಆಗಿ ಬೀಳ್ತಾ ಇದೆ. ಅಂದರೆ ಒಂದು ಕೃತಕ ಮಳೆ ಥರ ಇದು ಸ್ಪ್ರಿಂಕಲ್ ಆಗಿ ಬೀಳ್ತಾ ಇದೆ. ಸೊ ಇದು ಶುಂಠಿ ಬೆಳೆಗಳಲ್ಲಿ, ಅನಾನಸ್ ಬೆಳೆಗಳಲ್ಲಿ, ಅಡಿಕೆ ಬೆಳೆಗಳಲ್ಲಿ ನೋಡಿ, ನಾವು ಇದನ್ನ ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ದೇವೆ ಅಡಿಕೆ ಬೆಳೆಗಳಲ್ಲಿ. ಸೊ ಇಂಥ ಬೆಳೆಗಳಲ್ಲಿ ಇದು ತುಂಬ ಸೂಕ್ತ, ಇದನ್ನು ಯೂಸ್ ಮಾಡಬಹುದು. ಇದಕ್ಕೆ ಸ್ಟಾರ್ ಕೇಳೋದಾದ್ರೆ ನಾನು ಇದಕ್ಕೆ ಐದಕ್ಕೆ ಐದು ಸ್ಟಾರ್ ಕೊಡ್ತೇನೆ ವೀಕ್ಷಕರೇ. ನೀವು ನೋಡಿ ಒಂದ್ಸಲ ಹತ್ರ ಬಂದು ತೋರಿಸಿ, ಇದಕ್ಕೆ ಎಷ್ಟು ಸ್ಟಾರ್ ಕೊಡ್ತೀರಾ ನೀವು ಅನ್ನೋದು ನಮಗೆ ತಿಳಿಸಿ. ನೋಡಿ ಇದಕ್ಕೆ ಎಷ್ಟು ಸ್ಟಾರ್ ಕೊಡ್ತೀರಾ ನೀವು? ನೋಡಿ ವೀಕ್ಷಕರೇ, ನೀವು ಇದಕ್ಕೆ ಐದಕ್ಕೆ ಎಷ್ಟು ಸ್ಟಾರ್ ಕೊಡ್ತೀರಾ ಅನ್ನೋದನ್ನು ನಮಗೆ ತಿಳಿಸಿ. ಒಂದು ವೇಳೆ ನೀವು ಇದನ್ನು ಯೂಸ್ ಮಾಡಿದಾದರೆ ನಿಮಗೆ ಸ್ಟಾರ್ ಕೊಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನಾನಂತೂ ಫೈವ್ ಸ್ಟಾರ್ ಕೊಡ್ತೇನೆ. ಸೊ ಹಾಗಾದರೆ ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.